ಅಬು ಗೆ ಸ್ವಾಗತ ನಾನು ಜಹೀರ್ ಸತ್ಯದ ಕಡೆ ಸಿಂದಗಿ ನಗರಕ್ಕೆ ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಶ್ರೀ ಎಂ ಸಿ ಮನಗುಳಿ ಪ್ರತಿಷ್ಠಾನ ವತಿಯಿಂದ ಪ್ರಥಮ ಹಂತದಲ್ಲಿ ಐವತ್ತೆರಡು ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಎಂಟು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಉನ್ನತೀಕರಿಸಿದ ಶಾಲೆ ಐವತ್ತು ಲಕ್ಷ ರೂಪಾಯಿ ಮೊತ್ತದ ಶಿಕ್ಷಕರ ಭವನ ಭೂಮಿ ಪೂಜೆ ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಆಗಮಿಸುತ್ತಿರುವ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರ ಕಾರ್ಯಕ್ರಮ ಕುರಿತು ಶಾಸಕ ಅಶೋಕ್ ಮನವೂಳಿ ಪತ್ರಿಕಾಗೋಷ್ಠಿ ಮುಖಾಂತರ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು ಈ ಸಂದರ್ಭದಲ್ಲಿ ಸಿಂದಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಪೂಜಾರಿ ಜಿಲ್ಲಾ ಕೆಡಿಪಿ ಸದಸ್ಯ ನೂರ್ ಅಹಮದ್ ಅತ್ತಾರ್ ಆಲ್ವೆಲ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸಾದಿಕ್ ಸುಂಬಟ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದರು ಮತಕ್ಷೇತ್ರದ ಬಹುದಿನಗಳ ಬೇಡಿಕೆಯಾದ ಶಿಕ್ಷಕರ ಭವನದ ಭೂಮಿ ಪೂಜಾ ಸಮಾರಂಭ ಅದರ ಜೊತೆಗೆ ನೂತನವಾಗಿ ಸಿಂದಗಿ ಮತಕ್ಷೇತ್ರಕ್ಕೆ ಮಂಜೂರಾದಂಥ ಎರಡು ಎಂಟು ಪ್ರೌಢಶಾಲೆಗಳ ಉದ್ಘಾಟನಾ ಸಮಾರಂಭ ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನುಗಳಿ ಅವರ ಹೆಸರಿನ ಮೇಲೆ ಪ್ರಾರಂಭವಾಗಿರುವಂಥ ಎಂ ಸಿ ಮನುಗಳಿ ಪ್ರತಿಷ್ಠಾನದ ವತಿಯಿಂದ ಚಿಂದಗಿ ಮತಕ್ಷೇತ್ರದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಶುದ್ಧ ಕುಡಿ ನೀರಿನ ಘಟಕಗಳ ಉದ್ಘಾಟನೆ ಮತ್ತು ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂಥ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರೂ ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆ ಕೊಡೋರಿದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಪ್ರಥಮ ಹಂತದ ಕಾಮಗಾರಿಗೆ ಸನ್ಮಾನ್ಯ ಸಚಿವರು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸುವ ಜೊತೆಗೆ ಶಿಂದಗಿ ಮತ ಮತಕ್ಷೇತ್ರದಲ್ಲಿ ಮಂಜೂರಾದಂಥ ಎಂಟು ಪ್ರೌಢಶಾಲೆಗಳು ಅಂದರೆ ಬೋರ್ಗಿ ಆಯೇರಿ ಶಿಂದಗಿ ಚಿಕ್ಶಿಂದಗಿ ಗುಂದ್ಗಿ ಮತ್ತು ಮಡ್ನಹಳ್ಳಿ ನಾಗರಹಳ್ಳಿ ಮತ್ತು ಬಂಕ್ಲಿಗಿ ಈ ಎಂಟು ಗ್ರಾಮಗಳಿಗೆ ನೂತನವಾಗಿ ಪ್ರೌಢಶಾಲೆಗಳು ಮಂಜೂರಾಗಿದ್ದು ಅದು ಸಹಿತ ಆ ಭೂಮಿ ಪೂಜಾ ಸಮಾರಂಭದ ವೇದಿಕೆ ಮೇಲೆ ಅದಕ್ಕೂ ಸಹಿತ ಉದ್ಘಾಟನೆ ಮಾಡೋರಿದ್ದಾರೆ ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಡೆಯವರ ಪ್ರತಿಷ್ಠಾನದ ವತಿಯಿಂದ ನಾವು ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಸಿಂಧಿ ನಗರದಲ್ಲಿ ಅನ್ನುವ ಎಲ್ಲ ವಿಚಾರವಾಗಿ ನಮ್ಮ ಸಮಿತಿ ಸದಸ್ಯರ ಜೊತೆ ನಾವು ಚರ್ಚೆ ಮಾಡಿದ್ದೆವು ಆದರೆ ತಾಂತ್ರಿಕ ತೊಂದರೆಗಳಿರ್ಬೋದು ಸಚಿವರ ಒಂದು ಕೆಲಸದ ಒತ್ತಡದ ಮೇರೆಗೆ ಈ ಕಾರ್ಯಕ್ರಮ ನಾಳೆ ಏಳು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಶಿಂದಗಿ ನಗರದ ಕೆ ಜಿ ಎಸ್ ಸ್ಕೂಲಿನ ಆವರಣದಲ್ಲಿ ಪ್ರಥಮ ಹಂತದ ಐವತ್ತೆರಡು ಶುದ್ಧ ಕುಟೀನ ಘಟಕ ಅಂದ್ರೆ ಸಾವಿರ ಲಿಟ್ರದ್ದು ಮೂರು ಘಟಕಗಳು ಒಂದು ಆಲ್ಮೇಲ ಒಂದು ರಾಂಪುರ ಒಂದು ಶಿಂದಗಿ ನಗರದಲ್ಲಿ ಅದರ ಜೊತೆಗೆ ನಲವತ್ತೊಂಬತ್ತು ಘಟಕಗಳು ಇವತ್ತ ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಆ ಒಂದು ಸಮಾರಂಭದ ಮೂಲಕ ಉದ್ಘಾಟನೆ ಮಾಡಿ ವಿತರಣೆ ಮಾಡುವಂಥ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಆ ಸ ಸಮಾರಂಭದ ಉದ್ಘಾಟಕರಾಗಿ ಸನ್ಮಾನ್ಯ ಕರ್ನಾಟಕ ಘನ ಸರ್ಕಾರದ ಸಚಿವರ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತಾರ ಆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರಾದ ಶಠಸ್ಥಲ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯರು ಗುರು ಸಂಸ್ಥಾನ ಹಿರೇಮಠ ಆಲ್ಮೇಲ್ ಅವರು ವಹಿಸ್ತಾರೆ ಅದ್ರ ಜೊತೆಗೆ ಊರನ್ನ ಹಿರೇಮಠದ ಪರಮ ಪೂಜ್ಯರಾದ ಶಿವಾನಂದ ಶಿವಾಚಾರ್ಯರು ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ ಅದರ ಜೊತೆಗೆ ಇವತ್ತು ಹರೀಕೆರೆಯ ಮೂಲಪೀಠದ ಗುಡ್ಡದ ಪರಮ ಪೂಜ್ಯರಾದ ಉದಿಲ್ ಸಿದ್ ಮಹಾರಾಜರು ಸಹಿತ ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ ಅದರ ಜೊತೆಗೆ ಆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನನ್ನ ಸೋದರರಾದ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಅರವಿಂದ ಮನುಗಳವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮಕ್ಕೆ ನಮ್ಮ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಹಿರಿಯರಾದ ಶರಣಪ್ಪ ಎಸ್ ವಾರದವರು ಅದರ ಜೊತೆಗೆ ನಮ್ಮ ಡಿ ಡಿ ಪೈ ಸಾಹೇಬರಾದಂಥ ವಿ ವಿ ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಎಂ ಬಿ ಅಡ್ರಾಮಿ ಅವರು ಆ ಕಾರ್ಯಕ್ರಮದ ಇವತ್ತು ಭಾಗವಹಿಸ್ತಾರೆ ಅದಕ್ಕೆ ದಯವಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಶಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರ ಪರವಾಗಿ ಕಾರ್ಯಕರ್ತರ ಪರವಾಗಿ ನಮ್ಮ ಪ್ರತಿಷ್ಠಾನದ ಪರವಾಗಿ ನಮ್ಮ ಪ್ರತಿಷ್ಠಾನದ ಎಲ್ಲ ಗೌರವಾನ್ವಿತ ಸದಸ್ಯರ ಪರವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಆ ಕಾರ್ಯಕ್ರಮವನ್ನು ಇವತ್ತು ಏಳು ಒಂದು ಎರಡು ಸಾವಿರ ಇಪ್ಪತ್ತೊಂದು ಹನ್ನೊಂದು ಗಂಟೆಗೆ ಕೆ ಜಿ ಎಸ್ ಶಾಲೆಯಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮ ಒಂದು ಗಂಟೆಗೆ ಇವತ್ತ ಶಿಕ್ಷಕರ ಭವನದ ಹತ್ತಿರ ನಡೆಯುತ್ತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಇವೆರಡೂ ಕಾರ್ಯಕ್ರಮಗಳನ್ನು ಹೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಸಿಂದಗಿ ಮತಕ್ಷೇತ್ರದ ಮಾಜನತೆಗೆ ನಾವು ಮನವಿ ಮಾಡ್ಕೋತೀವಿ